ಇಂದು ಸೆಪ್ಟೆಂಬರ್ ನಾಲ್ಕನೆಯ ತಾರೀಕು. ಈ ಗ್ರಂಥ ಟುಡೇ is ours, ಈ ಗ್ರಂಥದಲ್ಲಿರುವ ಈ ಒಂದು ಉತ್ಕೃಷ್ಟ ಬರಹ, ಈ ಉತ್ಕೃಷ್ಟ ಬರಹ ಅನ್ನುವುದಕ್ಕಿಂತ ಹೆಚ್ಚಿಗೆ ಒಂದು ಉತ್ಕೃಷ್ಟ ಪುಸ್ತಕದಲ್ಲಿರುವುದನ್ನು ಸಾರಾಂಶವನ್ನು ತೆಗೆದಿರಿಸಿದ್ದಾರೆ ಜೆ ಮಾರುಸ್ ಅವರು. ಶಿರೋನಾಮೆ A Pleasant Personality. In his book Personality Plus, Saint Paul Publication, Arthur Tonne gives an original definition of personality and offers a simple recipe for an ideal character. Personality is the sum of a person's characteristics, good or bad, or good and bad. It is character expressing itself in word and act. Your little habits and skills, your way of talking, your smile, your walk, all these and dozens more might be likened to a single sticks. <laughs> Tie them with the ribbon of yourself, and the resulting bundle is your personality. Each of your quality is a gem. String them in the thread of you, and the necklace formed is your personality. Pretty or ugly, genuine or sham, that string or bundle of all your qualities is your personality. To make this personality pleasing should be the ambition of everyone. ಇದು ಅರ್ಧ ಭಾಗ. ನಾಳೆಗೆ ಇದರ ಮುಂದಿನ ಮುಂದುವರೆದ ಭಾಗ ಇದೆ. ಮನಮೋಹಕ ವ್ಯಕ್ತಿತ್ವ, ಸುಂದರ ವ್ಯಕ್ತಿತ್ವ, ಆಹ್ಲಾದಕರ ವ್ಯಕ್ತಿತ್ವ, ಹೀಗೆ ನಾವು ಆ ಶಿರೋನಾಮೆಯ ಅನುವಾದವನ್ನು ಬರೆಯಬಹುದು. ಒಂದು ಉತ್ಕೃಷ್ಟ ಬರಹದ ಸಾರಾಂಶ ಇಲ್ಲುಂಟು. ಈ ವ್ಯಕ್ತಿತ್ವದ ಹೆಚ್ಚುಗಾರಿಕೆ ಸೆಂಟ್ ಪಾಲ್ ಪಬ್ಲಿಕೇಶನ್ದವರ ಆರ್ಥರ್ ಟಾನೆ ಎಂಬ ವ್ಯಕ್ತಿ ಬರೆದಂಥ ಮೂಲ ರೂಪದ ನಿರೂಪಣೆ.
ಇಲ್ಲಿ ಏನದ ಅಂದರೆ, ಆದರ್ಶ ಗುಣಗಳನ್ನು ಕುರಿತು ಸರಳವಾದ ಸೂತ್ರಗಳು ಇಲ್ಲಿ ಇವೆ. ವ್ಯಕ್ತಿತ್ವ ಏನಿದು? ವ್ಯಕ್ತಿಯ ಸಮಗ್ರ ಗುಣಗಳ ಒಟ್ಟಾರೆಯ ಒಂದು ಉತ್ತಮ ಅಥವಾ ಕೆಟ್ಟ ಅಥವಾ ಉತ್ತಮ ಮತ್ತು ಕೆಟ್ಟ ಗುಣಗಳು ಆಗಿದ್ದ ಆಗಿರುವೆ ಆಗಿದ್ದಾವೆ. ಈ ಗುಣವು ವ್ಯಕ್ತಿಯು ಸ್ವತಃ ವ್ಯಕ್ತಪಡಿಸುತ್ತಿರುವ ಮಾತು ಮತ್ತು ಕೃತಿಗಳಲ್ಲಿ ವ್ಯಕ್ತ ಆಗ್ತಾ ಇರ್ತವೆ. ಇದೊಂದು ಅಪೂರ್ವವಾದ ಬರಹ ಇಲ್ಲಿದೆ. ಏನಪ್ಪ ಚಟಗಳು? ವ್ಯಕ್ತಿಯ ಚಟಗಳು, ಕೌಶಲಗಳು, ನೀವು ಮಾತು ಆಡುವ ರೀತಿ, ನಿಮ್ಮ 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 ನಡೆದಾಟ, ಇದೂ ಅಲ್ಲದೆ ಇನ್ನೂ ಹತ್ತಾರು ನೀವೇನು ಮಾಡ್ತೀರೋ ಎಲ್ಲ ಅವನ್ನೆಲ್ಲ ಒಂದು ಬಡಿಗೆಗಳು ಅಂತ ತಿಳ್ಕೊಡ್ರಿ, ಕೋಲುಗಳು. ಆ ಬಡಿಗೆಗಳನ್ನು ನೀವೇನು ಮಾಡಬೇಕು? ಒಂದು ಸುಂದರವಾದ ಅಲಂಕಾರದ ಪಟ್ಟಿಯೊಂದಿಗೆ ರಿಬನ್ ಅದನ್ನು ಕಟ್ಟಿ ಹಾಕ್ರಿ. ಕಟ್ಟಿ ಹಾಕಿ ಅದೇನು ಅದೇನು ಕಟ್ಟು ಆಗುತ್ತದೆಯೋ ಆ ಕಟ್ಟು ನೀವೇ. ಈಗ ಆಗಿರುವ ಆ ಮೂಟೆ, ಆ ಕಟ್ಟು ನೀವೇ, ಅದು ನಿಮ್ಮ ವ್ಯಕ್ತಿತ್ವ. ನಿಮ್ಮ ಪ್ರತಿಗುಣಗಳು ಒಂದೊಂದು ರತ್ನಗಳು, ಅವುಗಳನ್ನು ನೀವು ಎನ್ನುವ ದಾರದಲ್ಲಿ ನೀವು ಎನ್ನುವ ದಾರದಲ್ಲಿ ಪೋಣಿಸಿಕೊಳ್ಳ್ರಿ, ಆವಾಗ ಹಾಕಿಕೊಡ್ರಿ. ಆಗ ಆ ಅದು ಒಂದು ಉತ್ತಮವಾದ ರೂಪವನ್ನು ಪಡಿತದಲ್ಲ, ಹಾರಾಗ್ತದ, ನೆಕ್ಲೆಸ್ ಆಗ್ತದ, ಅದುವೇ ನಿಮ್ಮ ವ್ಯಕ್ತಿತ್ವ ಅಂತಾರೆ. ಸುಂದರವಾಗಿರಲಿ ಅಥವಾ ಕುರೂಪವಾಗಿರಲಿ, ಅದು ನಿಜವಾಗಿರಲಿ ಅಥವಾ ಅದು ಸೋಗಿನದಾಗಿರಲಿ, ಆ ಕಟ್ಟು ನಿಮ್ಮ ಸಕಲ ಗುಣಗಳನ್ನು ಪಡೆದ ಒಂದು ವ್ಯಕ್ತಿತ್ವವಾಗಿದೆ. ಈ ವ್ಯಕ್ತಿತ್ವವನ್ನು ನಾವು ಪ್ರತಿಯೋರ್ವರು ಆಹ್ಲಾದಕರವಾಗಿಸಲೇಬೇಕು. ಇದು ಪ್ರತಿಯೋರ್ವರ ಗುರಿ ಆಗಿರತಕ್ಕದ್ದು ಅನ್ನುವಂಥ ಮಾತುಗಳನ್ನು ಇಲ್ಲೇ ಮಾರುಸವರು ಬರೆದಿಟ್ಟು, ನಾಳೆಗೆ ಇದನ್ನು ಹೇಗೆ ಮಾಡಬೇಕು, ಹೇಗೆ ನಾವು ಪ್ರತಿಯೊಂದು ನಮ್ಮ ಗುಣವನ್ನು, ನಮ್ಮ ವ್ಯಕ್ತಿತ್ವವನ್ನು ಆಹ್ಲಾದಕರವಾಗಿ ಮಾಡಿಕೊಳ್ಳಬೇಕು ಅನ್ನಲಿಕ್ಕೆ ಇನ್ನೂ ಹೆಚ್ಚಿನ ಮಾರ್ಗದರ್ಶನದ ಮಾತುಗಳನ್ನು ಬರೆದಿರಿಸಿದ್ದಾರೆ. ಅದು ನಾಳೆಗೆ. ಎಲ್ಲರಿಗೂ ನಮಸ್ಕಾರ.